ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಡೆಯುತ್ತಿರುವ R C B versus Mumbai Indians ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ತಂಡ ಏನು ಎರಡು ಬದಲಾವಣೆ ಮಾಡೋ ಚಾನ್ಸ್ ಇದೆ, ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ಕೂಡ ಒಬ್ಬ ಆರ್ ಸಿ ಬಿ ಟೀಮ್ನ ಅಭಿಮಾನಿಯಾಗಿದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರ್ತದೆ. ಮೊದಲನೇದಾಗಿ ನೋಡೋದಾದರೆ, ಒಂದು ನಮ್ಮ ಆರ್ ಸಿ ಬಿ ತಂಡ ಆಲ್ರೆಡಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ, ಇನ್ನು ಉಳಿದಿರೋ ಮ್ಯಾಚ್ಗಳಲ್ಲೆಲ್ಲ ಒಂದು ಚೆನ್ನಾಗಿ ಆಡಿ ಡೈರೆಕ್ಟ್ ಹೋಗಿ ಫೈನಲ್ ಕುಂತ್ಕೊಳ್ಳೋದು ಅಷ್ಟೇ ಬಾಕಿ ಉಳಿದಿದೆ. ಇದರ ಮಧ್ಯೆ ನಮ್ಮ ಟೀಮ್ನಲ್ಲಿ ಎರಡು ದೊಡ್ಡ ಬದಲಾವಣೆ ಆಗೋ ಚಾನ್ಸ್ ಇದೆ ಅಂತಲೇ ಹೇಳ್ಬೋದು. ಶ್ರೇಯಾಂಕಾ ಪಾಟೀಲ್ ಅವರಾಗಿರ್ಬೋದು, ಗ್ರೇಸ್ ಹ್ಯಾರಿಸ್ ಅವರನ್ನ ಆಚೆ ಇಡೋ ಚಾನ್ಸ್ ಇದೆ ಅಂತ ಸುದ್ದಿ ಇದೆ. ಯಾಕಂದರೆ ಇವರು ಟಾಪ್ ಪ್ಲೇಯರ್ಗಳು. ನೆಕ್ಸ್ಟ್ ಮುಂದಿನ ಮ್ಯಾಚ್ಗಳಲ್ಲಿ, ಒಂದು ಕ್ವಾಲಿಫೈಡ್ ಮ್ಯಾಚ್ಗಳಲ್ಲಿ ಹಾಗೆ ಫೈನಲಲ್ಲಿ ಚೆನ್ನಾಗಿ ಆಡೋಕ್ಕೆ ಬೇಕಾಗ್ತಾರೆ. ಬಟ್ ಈ ಮ್ಯಾಚ್ಗಳಲ್ಲಿ ಒಂದು ಇಂಜುರಿ ಆಗಬಾರ್ದು ಅಂತ ಹೇಳಿ ಇವರನ್ನು ಆಚೆ ಕೂರಿಸೋ ಚಾನ್ಸ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ನೋಡಬೇಕು ನಮ್ಮ ಟೀಮಿನ ಕ್ಯಾಪ್ಟನ್ ಸ್ಮೃತಿ ಮಂಧಾನ ಅವರು ಏನು ಮಾಡ್ತಾರೆ ಅಂತ ಹೇಳಿ. ಇದು ಬಿಟ್ಟರೆ ಬೇರೆ ಏನು ಬದಲಾವಣೆ ಆಗಲ್ಲ ಅಂತ ಹೇಳಿದ್ದಾರೆ. ಅದೇ ಪ್ಲೇಯಿಂಗ್ ಎಲೆವೆನ್ ಕಂಟಿನ್ಯೂ ಆಗುತ್ತೆ. ಯಾಕಂದರೆ ಬ್ಯಾಟಿಂಗಲ್ಲೂ ಕೂಡ ಒಂದು ಚೆನ್ನಾಗಿ ರನ್ಸ್ ಬರ್ತಾ ಇದೆ, ಹಾಗೆ ಬಾಲಿಂಗಲ್ಲೂ ಕೂಡ ಒಂದು ಚೆನ್ನಾಗಿ ಬಾಲಿಂಗು ಕೂಡ ಮಾಡ್ತಾ ಇದ್ದಾರೆ. ಒಂದು ಎಷ್ಟೇ ಕಡಿಮೆ ರನ್ ತೆಗೆದಿದ್ರು ಕೂಡ ಬಾಲಿಂಗಲ್ಲಿ ಕಮ್ಬ್ಯಾಕ್ ಮಾಡಿ ಟೀಮ್ ಗೆಲ್ಲೋದ್ರ ಕಡೆ ಒಂದು ಗಮನ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು ಬಾಲರ್ಸು. ಬ್ಯಾಟಿಂಗಲ್ಲಿ ಕೂಡ ಅಷ್ಟೇ, ಒಂದು ರಾಧಾ ಯಾದವ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಿದ್ದಾರೆ. ಹೀಗಾಗಿ ಅಷ್ಟೊಂದು ಏನು ಚೇಂಜಸ್ ನೋಡೋಕ್ಕೆ ಸಿಗಲ್ಲ ಅಂತಲೇ ಹೇಳ್ಬೋದು. ಬಟ್ ಒಂದು ಮುಂದಿನ ಕ್ವಾಲಿಫೈಡ್ ಮ್ಯಾಚ್ಗಳಿಗಾಗಿ ದೊಡ್ಡ ಪ್ಲೇಯರ್ಗಳು ಬೇಕಾಗ್ತಾರೆ ಅಂತ ಹೇಳಿ ಈ ಮ್ಯಾಚ್ಗಳಲ್ಲಿ ಅವ್ರನ್ನ ಆಚೆ ಇಡೋ ಚಾನ್ಸ್ ಇದೆ ಅಂತ ಸುದ್ದಿ ಇದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.